ಹಾಗಾದ್ರೆ ಈ ಹೊಸ ಕೋವಿಡ್ ಬಂದಿದೆಯಲ್ಲ ಈಗ, ಅದರ ಲಕ್ಷಣಗಳು ಏನಪ್ಪಾ ಅಂತ ನೋಡೋದಾದ್ರೆ ಜ್ವರ, ಕೆಮ್ಮು, ಕಫ, ಮೈಕೈ ನೋವು, ತಲೆನೋವು ಬರುತ್ತೆ. ಈ ಹೊಸ ಕೋವಿಡ್ ಒಂದು ಹೊಸ ವೇರಿಯಂಟ್ ಬಂದಿದೆಯಲ್ಲ ತಳಿ, ಇದ್ರ ಲಕ್ಷಣ ಏನಪ್ಪಾ, ಹೆಂಗ್ ಬರುತ್ತೆ ಅನ್ನೋದಾದ್ರೆ ಜ್ವರ ಬರುತ್ತೆ, ಕೆಮ್ಮು ಬರುತ್ತೆ, ಮೈಕೈ ನೋವು, ಸೋಂಕಿನ ತೀವ್ರತೆಗೆ ಹೆಚ್ಚಾದಾಗ ಉಸಿರಾಟದ ಸಮಸ್ಯೆ ಬರುತ್ತೆ. ಸಾಮಾನ್ಯವಾಗಿ ಜ್ವರ ಎಲ್ಲ ಬರುತ್ತೆ, ಯಾವಾಗ ತೀವ್ರತೆ ಒಂದ್ ಸ್ವಲ್ಪ ಜಾಸ್ತಿ ಆಯ್ತು ಅಂತಂದ್ರೆ ಉಸಿರಾಟದ ಸಮಸ್ಯೆ ಬರುತ್ತೆ ಅನ್ನೋದಾಗಿ ಈಗ ಗೊತ್ತಾಗ್ತಿದೆ. ಈ ನಿಟ್ಟಿನಲ್ಲಿ ಜ್ವರ, ಕೆಮ್ಮು, ಥಂಡಿ, ಮೈಕೈ ನೋವು, ಕಫ ಹಿಂಗೆಲ್ಲ ಬಂದ್ರೆ ನೆಗ್ಲೆಕ್ಟ್ ಮಾಡಬೇಡಿ, ಭಯ ಪಡ್ಬೇಡಿ, ಅಯ್ಯೋ ಕೋವಿಡೇ ಅಂತ ಭಯ ಪಡೋದು ಬೇಡ. ಬಟ್ ಹೆಚ್ಚಾದಾಗ ಈ ಎಲ್ಲ ಲಕ್ಷಣಗಳು ಗೊತ್ತಾಗುತ್ತೆ. ಚೀನಾದಲ್ಲಿ ರೋಗಿಗಳಿಗೆ ಕಾಲು ಕೈಗಳೆಲ್ಲ ಗುಳ್ಳೆ ಏಳ್ತಿದೆಯಂತೆ ಚೀನಾದಲ್ಲಿ, ನಮ್ಮಲ್ಲಲ್ಲ, ಚೀನಾದಲ್ಲಿ ಕೋವಿಡ್ ಈ ಹೊಸ ರೂಪಾಂತರ ಬಂದಿದೆಯಲ್ಲ, ಇಷ್ಟೆಲ್ಲ ಸಮಸ್ಯೆ ತಂದಿಡ್ತಿದೆ. ಭಾರತದಲ್ಲಿ ಸೋಂಕಿತರಿಗೆ ಈಗ ತೀವ್ರತರ ರೋಗ ಯಾರಿಗಿದೆಯಲ್ಲ ಇವರೆಲ್ಲರಿಗೂ ಕೂಡ ಅನೇಕ ಸಮಸ್ಯೆ ಸಿಗ್ತಾ ಇದೆ. ಭಾರತದಲ್ಲಿ ಸೋಂಕಿತರಿಗೆ ಸೌಮ್ಯ ರೋಗ ಲಕ್ಷಣಗಳಷ್ಟೇ ಗೊತ್ತಾಗ್ತಿದೆ. ಅಂದ್ರೆ ಗುಳ್ಳೆ ಏಳೋದು ಅಥವಾ ಇನ್ನೇನೋ ಆಗೋದು ಆಗ್ತಿಲ್ಲ ಭಾರತದಲ್ಲಿ. ಸಾಮಾನ್ಯವಾಗಿ ಜ್ವರ, ಕೆಮ್ಮು, ತಲೆನೋವು, ಮೈಕೈ ನೋವು ಹೆಚ್ಚಾದ್ರೆ ಮಾತ್ರ ಉಸಿರಾಟದ ಸಮಸ್ಯೆ ಬರ್ತಾ ಇದೆ. ಚೈನಾ ತರ ಗುಳ್ಳೆ ಆಗೋದು ಮತ್ತೊಂದು ಮಗ್ದೊಂದು ಆಗ್ತಿಲ್ಲ. ಗಾಬರಿ ಆಗ್ಬೇಡಿ ಈ ವಿಚಾರ ಕೇಳ್ತಿದ್ದಂತೆ. ಸರ್ಕಾರ ಏನ್ ಹೇಳ್ತಿದೆ, ಎಲ್ಲವೂ ಕೂಡ ಕಂಟ್ರೋಲ್ ಅಲ್ಲಿದೆ, ನೀವು ಭಯ ಪಡೋದು ಬೇಡ. ನಮ್ಮ ಉದ್ದೇಶವೂ ಕೂಡ ಜಾಗೃತಿಯನ್ನ ಮೂಡಿಸೋದು.